ಬಿಡ್ತಾರೆ, ಆದ್ರೆ ಅಲ್ಲಿವರೆಗಂತೂ ಅವ್ರ ಕನಸುಗಳನ್ನ ಇಟ್ಕೊಂಡೇ ನಡೀತಾ ಇದ್ದಾರೆ ಅಂತ. ಉಡುಪಿಯ ಪ್ರಕರಣದಿಂದ ಹಿಡಿದು ನಿನ್ನೆ ನಡೆದಿರ್ತಕ್ಕಂಥ ವಾಲ್ಮೀಕಿ ನಿಗಮದ ಪ್ರಕರಣದವರೆಗೆ ಈ ಸರ್ಕಾರ ಯಾವ ನೆಲೆಯಲ್ಲಿ ಮುಖ ಎತ್ಕೊಂಡು ಸಾರ್ವಜನಿಕವಾಗಿ ಓಡಾಡ್ತಾರೆ ಅಂತ ಕೇಳಿದ್ರೆ ನಮಗೆ ಅರ್ಥ ಆಗೋದಿಲ್ಲ ಯಾವ ನೆಲೆಯಲ್ಲಿ ಇವತ್ತು ಎತ್ಕೊಂಡು ಓಡಾಡ್ತಾರೆ. ಈ ಸರ್ಕಾರ ನೇಹಾ ಹಿರೇಮಠ ಹತ್ಯೆಗೆ ಉತ್ತರ ಕೊಡಬೇಕಾಗಿದೆ. ಈ ಸರ್ಕಾರ ಉಡುಪಿಯ ಘಟನೆಗಳಿಗೆ ಉತ್ತರ ಕೊಡಬೇಕಾಗಿದೆ. ಈ ಸರ್ಕಾರ ಇವತ್ತು ರಾಮೇಶ್ವರಂ ಕೆಫೆಯ ಬಾಂಬ್ ಬ್ಲಾಸ್ಟ್ಗೆ ಉತ್ತರ ಕೊಡಬೇಕಾಗಿದೆ. ಈ ಸರ್ಕಾರ ರಾಜ್ಯದಲ್ಲಿ ಹೆಚ್ಚು ಕಡಿಮೆ ನಿಂತೋಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿಗೂ ಕೂಡ ಉತ್ತರ ಕೊಡಬೇಕಾಗಿದೆ. ಉಚಿತ ಕೊಡ್ತೀವಿ ಅಂತ ಹೇಳಿದ್ರು, ಬಿಟ್ಟಿ ಭಾಗ್ಯ ಕೊಡ್ತೀವಿ ಅಂತ ಹೇಳಿದ್ರು, ಕೊಡ್ಲಿ, ತಗೊಂಡೇ ತಗೊಳ್ತಾರೆ, ಬಡವರು ತಗೊಂಡೇ ತಗೊಳ್ತಾರೆ. ಆದ್ರೆ ಒಂದು ಸರ್ಕಾರ ನಡೆಸೋರು ಯೋಚನೆ ಮಾಡಬೇಕು ಅಂತಲ್ಲಿ ಸಮತೋಲನ ಕಾಪಾಡ್ಕೋಬೇಕು ಅಂತ. ಬಿಜೆಪಿ ಶಾಸಕರು ಬೇಡ, ನಾನು ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ಹತ್ರ, ನಾನು ನಿಮಗೆ ಪರಿಚಯ ಇರೋ ಕಾಂಗ್ರೆಸ್ ಶಾಸಕರ ಹತ್ರ ಹೋಗಿ ಕೇಳಿ, ಅಕಸ್ಮಾತ್ ಯಾರಾದ್ರೂ ಪರಿಚಯ ಇದ್ರೆ ನಿಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಹೇಗೆ ನಡೀತಾ ಇದೆ ಅಂತ. ಈಗ ನಿಧಾನಕ್ಕೆ ಬರ್ಲಿಕ್ಕೆ ಆರಂಭ ಆಗಿದೆ, ಸಂಬಳ ಕೊಡೋಕ್ಕೂ ದುಡ್ಡಿಲ್ಲ ಅಂತ. ನಾವು ಚುನಾವಣೆಯಲ್ಲಿ ಆರಂಭದಲ್ಲೇ ಹೇಳಿದ್ದೀವಿ, ಚುನಾವಣೆ ಆಗಿ ಒಂದ್ ತಿಂಗಳಾದ್ಮೇಲೆ ಯಾವ ಬಿಟ್ಟಿ ಭಾಗ್ಯನೂ ಸಿಗೋದಿಲ್ಲ ಅಂತ. ಅದಕ್ಕೆ ಮೊದಲನೇ ಸಂಕೇತವಾಗಿ 3 ತಿಂಗಳಿಂದ ಅಕ್ಕಿ ದುಡ್ಡು ಯಾವ ಮನೆಗೂ ಬಂದಿಲ್ಲ, ಬರಬೇಕಾಗಿರೋ ಮನೆ ಯಾವ ಮನೆಗೂ ಫ್ರೀ ರೇಷನ್ ಹಣ ಏನ್ ಬರ್ಬೇಕಾಗಿತ್ತು, ಇವ್ರು 5 ಕೆಜಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು, ಯಾವ ಮನೆಗೂ ಕೂಡ ಇವತ್ತು ಅಕ್ಕಿ ಹಣ ಬಂದಿಲ್ಲ. ಹಾಗೆ ನಿಧಾನಕ್ಕೆ ಒಂದೊಂದೇ ಉಚಿತಗಳು ಕೂಡ ನಿಧಾನಕ್ಕೆ ನಿಲ್ಲಕ್ಕೆ ಅಂತ ಶುರು ಆಗುತ್ತೆ. ಯಾಕಂದ್ರೆ ಬದ್ಧತೆ ಅಲ್ಲ ಅಲ್ಲಿ ಇದ್ದಿದ್ದು, ಚುನಾವಣಾ ರಾಜಕೀಯ ಇದ್ದಿದ್ದು. ಹಾಗಾಗಿ ಲೋಕಸಭಾ ಎಲೆಕ್ಷನ್ ಬಂತು, ಮುಕ್ತಾಯ ಆಯ್ತು, ನಿಲ್ಲಿಸ್ತೀವಿ ನಾವು ಅಂತ ಹೇಳ್ತಾರೆ. ಇಲ್ಲಿದ್ರೆ ನಿಲ್ಲಿಸಲೇಬೇಕಾಗಿರ್ತಕ್ಕಂಥ ಇವ್ರದೇ ಅಧಿಕಾರಿಗಳು ಸೈನ್ ಹಾಕಲ್ಲ ಅಂತ ಹೇಳ್ತಾರೆ. ಇವ್ರದೇ ಅಧಿಕಾರಿಗಳು ಫೈಲಿಗೆ ಸೈನ್ ಹಾಕಲ್ಲ, ಯಾಕಂದ್ರೆ ದುಡ್ಡೇ ಇಲ್ಲ ಅಂತ ಹೇಳುವಂತ ಪರಿಸ್ಥಿತಿಗೆ ರಾಜ್ಯ ಇವತ್ತು ಬಂದು ನಿಂತ್ಕೊಂಡಿದೆ. ನಮ್ಮ ರಾಜ್ಯವೂ ಬಂದು ನಿಂತ್ಕೊಂಡಿದೆ, ತೆಲಂಗಾಣ ಕೂಡ ಬಂದು ನಿಂತ್ಕೊಂಡಿದೆ. ಯಾಕಂದ್ರೆ ವ್ಯಾವಹಾರಿಕವಾಗಿರ್ತಕ್ಕಂಥ ಪ್ರಣಾಳಿಕೆ ಹಿನ್ನೆಲೆಯಲ್ಲಿ ಈ ಸರ್ಕಾರ ಅಧಿಕಾರಕ್ಕೆ ಬರಲಿಲ್ಲ. ಅಂತ ಸರ್ಕಾರದ ವಿರುದ್ಧ ಸ್ವರ ಎತ್ತಲಿಕ್ಕೆ ವಿಧಾನ ಪರಿಷತ್ತಲ್ಲಿ ನಮ್ಮ ಸಮರ್ಥವಾಗಿರ್ತಕ್ಕಂಥ ವ್ಯಕ್ತಿಗಳಿರ್ಬೇಕು. ಅಂತ ಸರ್ಕಾರ ರಾಷ್ಟ್ರೀಯತೆಗೆ, ಹಿಂದುತ್ವಕ್ಕೆ, ನಮ್ಮ ರಾಜ್ಯದ ಅಸ್ಮಿತೆಗೆ ವಿರೋಧವಾಗಿ ಕೆಲಸ ಮಾಡಕ್ಕೆ ಅಂತ ಹೊರಟಾಗ ಅಲ್ಲಿ ಧ್ವರ ಎತ್ತಲಿಕ್ಕೆ ನಮ್ಮ ಅಭ್ಯರ್ಥಿಗಳು ಇರಬೇಕು, ನಮ್ಮ ಶಾಸಕರು ಇರಬೇಕು. ನರೇಂದ್ರ ಮೋದಿ ಅವರ ಕಾಲದಲ್ಲಿ ಬಂತು, ಯಾರು ಇದ್ದಿದ್ರು ಬರ್ತಿತ್ತು. ಇವರೊಂದು ಸ್ಟೇಟ್ ಎಜುಕೇಶನ್ ಪಾಲಿಸಿ ಅಂತ ಮಾಡಿದ್ರು. ಒಬ್ಬೊಬ್ಬ ಶಿಕ್ಷಕನಿಗೂ ಹೇಳ್ಬೇಕು, ಸ್ಟೇಟ್ ಎಜುಕೇಶನ್ ಪಾಲಿಸಿ ಅಂತ ಮಾಡಿದ್ಮೇಲೆ ತುಂಬಿದ ಎಲ್ಲವೂ ಕೂಡ ಹಿಂದೂ ವಿರೋಧಿಗಳನ್ನ. ಆ ಇಡೀ ಸಮಿತಿಯಲ್ಲಿ ಯಾರನ್ನು ತುಂಬಿದ್ದು? ಯಾರನ್ನು ತುಂಬಿದ್ರು? ನಂಗೆ 500 ಸ್ವರ ಬೇಕು. ಯಾರನ್ನು ತುಂಬಿದ್ರು? ಹಿಂದೂ ವಿರೋಧಿಗಳನ್ನ. ತುಂಬಿದ್ದೆಲ್ಲ ರಾಷ್ಟ್ರೀಯತೆ ವಿರೋಧಿಗಳನ್ನ. ಯಾರು ದೇಶ ಮೊದಲು ಅಂತ ಹೇಳ್ತಾರೋ, ಈ ದೇಶ ಚೆನ್ನಾಗಾಗ್ಬೇಕು ಅಂತ ಹೇಳ್ತಾರೋ, ಅದಕ್ಕೆ ವಿರೋಧ ಇರೋರ್ನೇ ಸ್ಟೇಟ್ ಎಜುಕೇಶನ್ ಪಾಲಿಸಿ ಕಮಿಟಿಯಲ್ಲಿ ಹಾಕೋದು. ಹೋಗ್ಲಿ, ಇಷ್ಟೆಲ್ಲ ಹಾಕಿದ ಮೇಲೆ ಸ್ಟೇಟ್ ಎಜುಕೇಶನ್ ಪಾಲಿಸಿ ಫಾರ್ಮ್ ಆದ್ರೂ ಮಾಡ್ತಾರ ಅಂತ ಕೇಳಿದ್ರೆ ಇವತ್ತಿನವರೆಗೂ ಆಗ್ಲಿಲ್ಲ, ಇವತ್ತಿನವರೆಗೂ ಆಗ್ಲಿಲ್ಲ. ಇಡೀ ದೇಶದ ಅನೇಕ ರಾಜ್ಯಗಳಲ್ಲಿ ನ್ಯಾಷನಲ್ ಎಜುಕೇಶನ್ ಪಾಲಿಸಿಯಲ್ಲಿ ಶಿಕ್ಷಣದ ವ್ಯವಸ್ಥೆ ಮುಂದುವರಿತಾ ಇರಬೇಕಾದ್ರೆ ರಾಜ್ಯದಲ್ಲಿರ್ತಕ್ಕಂಥ ಅಲ್ಟ್ರಾ ಎಡಪಂಥೀಯ ಸರ್ಕಾರದ ಆಶ್ರಯದಲ್ಲಿ ಇವತ್ತು NEP ಕೂಡ ಇಲ್ಲ. ಹೋಗ್ಲಿ, SCP ಏನಾದರೂ ಬರಲಿ, ಅತ್ಲಾಗ ಏನಾದರೂ ಒಂದು ಸಿಗ್ಲಿ ಅಂತ ಕೇಳಿದ್ರೆ ಇವತ್ತು SCP ಕೂಡ ಇಲ್ಲ. ಇವತ್ತು ಎರಡೂ ಇಲ್ಲ. ಇದು ಶಿಕ್ಷಕರ ಕ್ಷೇತ್ರದಲ್ಲಿ ಬಹಳ ದೊಡ್ಡದಾಗಿರ್ತಕ್ಕಂಥ ಚರ್ಚೆ ವಿಷಯ. ಯಾಕೆ ಬರಬೇಕು ಅಂದ್ರೆ, ಇಬ್ಬರು ವ್ಯಕ್ತಿಗಳ ಮಧ್ಯದಲ್ಲಿ ಹೋರಾಟ ಅಲ್ಲ ಇದು, ಎರಡು ಪಕ್ಷಗಳ ಮಧ್ಯದಲ್ಲಿ ಹೋರಾಟ ಅಲ್ಲ. ಇವತ್ತು ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಇವತ್ತು ದೇಶ ಇರ್ಬೋದು, ಸಂಸ್ಕೃತಿ ಇರ್ಬೋದು, ಸಾಮಾನ್ಯ ಜನರ ಹಿತ ಇರ್ಬೋದು, ಯಾವುದು ಕೂಡ ಅವ್ರಿಗೆ ಪ್ರಮುಖನೇ ಅಲ್ಲ. ಒಂದು ಕಡೆಯಿಂದ ಅತ್ಯಂತ ಕಟುವಾಗಿರ್ತಕ್ಕಂಥ ಕಡುವಾಗಿರ್ತಕ್ಕಂಥ ಭ್ರಷ್ಟಾಚಾರ, ಇನ್ನೊಂದು ಕಡೆಯಿಂದ ಸಂಪೂರ್ಣ ಎಡಪಂಥೀಯ ವಿಚಾರಧಾರೆಯವರು ಸರ್ಕಾರದ ಮೇಲೆ ಮಾಡ್ತಾ ಇರ್ತಕ್ಕಂಥ ಇವತ್ತು ನಿಯಂತ್ರಣ ಅಂತ, ಇನ್ನು ಮೂರನೇ ಕಡೆಯಿಂದ ಅವರಿಬ್ಬರ ಮಧ್ಯದಲ್ಲೇ ಇರ್ತಕ್ಕಂಥ ತಾಳ್ಮೆ ಕೊರತೆ. ಒಬ್ಬರಿಗೆ ತನ್ನ ಸ್ಥಾನ ಉಳಿಸ್ಕೊಳ್ತಕ್ಕಂಥ ಸಮಸ್ಯೆ ಆಗಿದ್ರೆ, ಇನ್ನೊಬ್ಬರಿಗೆ ಹೇಗಾದ್ರೂ ಮಾಡಿ ಇನ್ನೊಂದು ಸ್ವಲ್ಪ ದಿನದೊಳಗೆ ಆ ಜಾಗದಲ್ಲಿ ಬಂದು ಕೂತ್ಕೊಳ್ಬೇಕು ಅಂತಕ್ಕಂಥ ಇನ್ನೊಬ್ಬರ ಪರಿಸ್ಥಿತಿ. ಇಬ್ಬರ ಕನಸಿಗೂ ಕೂಡ ಜೂನ್ 4ನೇ ತಾರೀಕು ಎಳ್ಳು ನೀರು ಬಿಡೋರಿದ್ದಾರೆ ಈ ರಾಜ್ಯದ ಮತದಾರರು.